ನಮಸ್ತೆ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಸಿಂಹ ರಾಶಿಯವರಿಗೆ ಹೇಗಿದೆ, ಯಾವ ಒಂದು ಬಣ್ಣದ ಸೀರೆ ಉಟ್ಕೊಳ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ರೀತಿ ದೇವರನ್ನ ಆಹ್ವಾನ ಮಾಡ್ಕೊಳ್ಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ನಾನು ಇವಾಗ ಹೇಳ್ತಾ ಹೋಗ್ತೇನೆ. ನೋಡಿ, ಮುಖ್ಯವಾಗಿ ನಮ್ಮ ಮೀತಾ ಆಸ್ಟ್ರೋವರ್ಲ್ಡ್ ಕಡೆಯಿಂದ ನಿಮ್ಗೆ ಒಂದು ಕಿಟ್ ಅನ್ನ ಕೊಡ್ತಾ ಇದೀವಿ. ಒಂದು ಒಳ್ಳೆ ಶುಭ ಮುಹೂರ್ತ, ಅದರ ಜೊತೆ ಒಂದು ಮುಹೂರ್ತವನ್ನು ಕೂಡ ಕೊಡ್ತಾ ಇದೀವಿ. ಆ ಒಂದು ಮುಹೂರ್ತದಲ್ಲಿ ನೀವು ದೇವರನ್ನ ಕಳಸ ಸ್ಥಾಪನೆ ಮಾಡಿ, ಹಾಗೆ ಆ ಕಿಟ್ಟಲ್ಲಿ ನಿಮ್ಗೆ ಗುರು, ಶುಕ್ರ, ಕುಬೇರ ಈ ಮೂರು ಅದ್ಭುತವಾದ ಒಂದು, ಕುಬೇರ ಅಂದ್ರೆ ಗೊತ್ತು ನಿಮ್ಗೆ, ಶುಕ್ರ ಅಂದ್ರೆ ಗೊತ್ತು, ಗುರು ಅಂದ್ರೆ ಗೊತ್ತು. ಇವರು ಮೂರು ಜನ ಮೂರು ಸ್ಟೋನ್ ಅನ್ನು ಕೂಡ ನಾವು ಆ ಕಿಟ್ಟಲ್ಲಿ ಕೊಡ್ತಾ ಇದ್ವಿ. ಆ ಕಿಟ್ಟನ್ನ ನಿಮ್ಮ ದೇವ್ರ ಮುಂದೆ ಇಟ್ಟು, ವರಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ, ಏನೇನೆಲ್ಲಾ ನೀವಿಡಿ, ಚಿನ್ನ, ವಜ್ರ, ವಸ್ತ್ರ, ವೈಡೂರ್ಯ ಎಲ್ಲವನ್ನೂ ಇಡಿ. ಅದರ ಜೊತೆ ಗುರು, ಶುಕ್ರ ಮತ್ತೆ ಕುಬೇರನನ್ನ ಇಟ್ಟು ಪೂಜೆ ಮಾಡಿ ಆ ಒಂದು ಸ್ಟೋನ್ ಅನ್ನ ನೀವು ತಗೊಂಡೋಗಿ ನಿಮ್ಮ ಟ್ರೆಸರ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ ಹಬ್ಬ ಆದ್ಮೇಲೆ, ಅಥವಾ ನಿಮ್ಮ ದೇವ್ರ ಮನೇಲಿ ಇಡಿ. ಅದನ್ನ ನಿಮ್ಗೆ ಯಾವ ಕೆಲ್ಸ ಆಗ್ಬೇಕಾ ನೀವು ಅದನ್ನ ಪಾಕೆಟ್ ಅಲ್ಲಿ ಇಟ್ಕೊಂಡು ಕ್ಯಾರಿ ಮಾಡಿ, ಎಲ್ಲ ಕೆಲ್ಸ ಶುಭ ಆಗತ್ತೆ. ಮತ್ತೆ ನೀವು ಯಾವಾಗ್ಲೂ ನಿಮ್ಮ ಮನೇಲಿ ಲಕ್ಷ್ಮಿ ಸದಾ ನಿಮ್ಮ ಮನೇಲಿ ಇರ್ತಾಳೆ. ಕುಬೇರ, ಶುಕ್ರ, ಗುರು ಯಾವಾಗ್ಲೂ ನಿಮ್ಮ ಮನೇಲಿ ಇರ್ತಾರೆ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ನೀವು ಆನ್ಲೈನ್ ಮುಖಾಂತರ ಆಗಿರ್ಬೋದು ಅಥವಾ ನೀವೇ ಬಂದು ನಮ್ಮ ಸಂಸ್ಥೆಯಲ್ಲಿ ಪರ್ಚೇಸ್ ಮಾಡಿದ್ರು ಓಕೆ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ಎಲ್ಲ ಡೀಟೇಲ್ಸ್ ಕೂಡ ನಮ್ಮ ಸಂಸ್ಥೆಯಿಂದ ಹೇಳ್ತಾರೆ. ನೋಡಿ, ಇವಾಗ ಸಿಂಹರಾಶಿಗೆ ರಾಶಿಯಲ್ಲಿ ಕೇತು, ಕೇತು ಜ್ಞಾನಕಾರಕ. ಆದ್ರೂ ಈ ಹಬ್ಬದ ವಿಶೇಷವಾಗಿ ಹಬ್ಬದಲ್ಲಿ ಎರಡನೇ ಮನೆಯಲ್ಲಿ ಕುಜ, ಎರಡನೇ ಮನೆಯಲ್ಲಿ ಕುಜ ಇದ್ರೆ, ಧನಸ್ಥಾನದಲ್ಲಿ ಕುಜ ಇದ್ರೆ ಯಾವ್ದೋ ಒಂದು ರೀತಿ ನಿಮ್ಗೆ ಲಾಭ ಆಗ್ತಾನೆ ಇರುತ್ತೆ. ಈ ಒಂದು ಮುಹೂರ್ತವನ್ನ ನಾವು ಕೂಡ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿ, ನಿಮ್ಮ ಗ್ರಹಗಳೆಲ್ಲ ನಿಮ್ಗೆ ಪಟ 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 ಅಂತ ನಿಮ್ಗೆ ಮಾತಾಡ್ತವೆ. ಅಂದ್ರೆ ನಿಮ್ಮ ಒಂದು ಕೆಲ್ಸನ ಎಲ್ಲಾ ಕೆಲ್ಸನೂ ಮಾಡ್ಕೊಡ್ತವೆ. ಯಾಕಂದ್ರೆ ಆ ಒಂದು ಕೊಡೋ ನಮ್ ಟೈಮೇ ಯೋಗದ ಒಂದು ಟೈಮ್ ಅನ್ನ ಕೊಡ್ತಾ ಇದೀವಿ. ಹಾಗೆ ನೋಡಿ, ಏಳನೇ ಮನೇಲಿ ರಾಹು, ಎಂಟರಲ್ಲಿ ಶನಿ. ಎಂಟರಲ್ಲಿ ಶನಿ ಇದ್ರೆ ನಿಮ್ಗೆ ದಿಢೀರ್ ಯೋಗವನ್ನು ಕೊಡ್ತಾನೆ. ಎಂಟರಲ್ಲಿ ಶನಿ ಅಂತ ಭಯ ಬೀಳ್ಬೇಕಾಗಿರೋದೇನಿಲ್ಲ. ಯಾಕಂದ್ರೆ ಶನಿ ಮತ್ತೆ ಕುಜನ ಸಂಗಮದಲ್ಲಿ ನೀವು ಪೂಜೆ ಮಾಡಿದಾಗ ನಿಮ್ಗೆ ಆ ಒಂದು ವೈಬ್ರೇಷನ್ ಬೇರೆ. ಯಾಕಂದ್ರೆ ನಿಮ್ಮ ಒಂದು ಯೋಗ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆ 11ರಲ್ಲಿ ಗುರು ಶುಕ್ರ ಸೂಪರ್ ಅಂತ ಹೇಳ್ಬೋದು. 11ರಲ್ಲಿ ಗುರು ಶುಕ್ರ ಇರೋದು ನಿಮ್ಗೆ ತುಂಬಾ ಯೋಗ. ಸಿಂಹ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬೋದು. ಅದ್ರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲಂತೂ ಸಿಕ್ಕಾಪಟ್ಟೆ ಯೋಗವಂತರಾಗ್ತೀರಾ. ಹಾಗೆ 12ರಲ್ಲಿ ಸೂರ್ಯ ಬುಧ, ಅದಕ್ಕೇನ್ ಎದುರ್ಕೊಳ್ಬೇಡಿ. ಯಾಕಂದ್ರೆ ಸೂರ್ಯ ಅವನಿಂದ ಅವನ 12ನೇ ಮನೆಗೆ ಹೋಗಿದ್ದಾನೆ, ಆ ಮನೆಯಿಂದ ಅವನ 12ನೇ ಹೋಗಿದ್ದಾನೆ. ಬುಧ ಅವನ ಮನೆಯಿಂದ ಎರಡನೇ ಮನೆಗೆ ಬಂದಿದ್ದಾನೆ, ಮಿಥುನದಿಂದ ಕಟಕಕ್ಕೆ ಬಂದಿದ್ದಾನೆ, ಅಂದ್ರೆ ಧನಸ್ಥಾನಕ್ಕೆ ಬಂದಿದ್ದಾನೆ. ಹಾಗಾಗಿ ಏನು ಎದುರ್ಕೊಳ್ಬೇಡಿ. ಈ ಒಂದು ನಾವು ಕೊಡೋ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರ್ತೀರಾ.
ನೋಡಿ, ಸಿಂಹ ರಾಶಿಯವರು ಮುಖ್ಯವಾಗಿ ಆರೆಂಜ್ ಕಲರ್ನ ಯೂಸ್ ಮಾಡಿ, ಹಾಗೆ ಯೆಲ್ಲೋ ಬಣ್ಣವನ್ನ ಯೂಸ್ ಮಾಡಿ. ಯೆಲ್ಲೋ ಮತ್ತೆ ಆರೆಂಜ್ ಕಲರ್ ವಸ್ತ್ರವನ್ನ ಧರಿಸಿ ನೀವು ಪೂಜೆ ಮಾಡಿದ್ದೆ ಅದರಲ್ಲಿ ತುಂಬಾ ಯೋಗವನ್ನ ಪಡಿತೀರಾ. ಯೆಲ್ಲೋ ಮತ್ತೆ ಆರೆಂಜ್ ಕಲರ್ ಸೀರೆ ಉಟ್ಕೊಳ್ಳಿ, ಆ ಒಂದು ಬಣ್ಣದ ಬಟ್ಟೆನ ಯೂಸ್ ಮಾಡಿ. ಯಾರು ಸಿಂಹ ರಾಶಿಯವರು, ಯಾರು ಸಿಂಹ ರಾಶಿಯವರು ಇರ್ತೀರೋ ಮನೇಲಿ, ಅವರಿಗಾಗಿ ನಮ್ ಈ ಬಣ್ಣವನ್ನ ಕೊಡ್ತಾ ಇದೀವಿ. ಈ ಬಣ್ಣದ ಬಟ್ಟೆ ಹಾಕಿ, ಆರೆಂಜ್ ಆಗಿರ್ಬೋದು, ಯೆಲ್ಲೋ ಆಗಿರ್ಬೋದು, ಇದು ನಿಮ್ಗೆ ತುಂಬಾ ಯೋಗವನ್ನ ತಂದ್ಕೊಡುವಂತ ಕಲರ್ ಆಗಿರುತ್ತೆ ಅವತ್ತಿನ ಒಂದು ದಿನಕ್ಕೆ. ಹಾಗಾಗಿ ಸಿಂಹ ರಾಶಿಯವರು ಕಿತ್ತಳೆ ಬಣ್ಣ ಅಥವಾ ಯೆಲ್ಲೋ ಬಣ್ಣದ ಸೀರೆನ ಉಟ್ಕೊಂಡು ಪೂಜೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರ್ತಾರೆ. ನೀವು ಪೂಜೆ ಮಾಡ್ಲಿ ಬಿಡ್ಲಿ, ಅವತ್ತಿನ ದಿನ ಈ ಕಲರ್ ನೀವು ಹಾಕೊಳ್ಳೇಬೇಕು. ಎಷ್ಟು ಅದೃಷ್ಟದಲ್ಲಿ ಇರ್ತೀರಿ ಅಂದ್ರೆ, ಎಷ್ಟು ಯೋಗದಲ್ಲಿ ಇರ್ತೀರಿ ಅಂದ್ರೆ ಸಿಕ್ಕಾಪಟ್ಟೆ ಅದೃಷ್ಟದಲ್ಲಿ ಇರ್ತೀರಿ. ಹಾಗೆ ನಿಮ್ಗೆ ಮುಖ್ಯವಾಗಿ ಸಿಂಹರಾಶಿಯವರು ಮನೇಲಿದ್ದಾಗ ಅಥವಾ ಅವರೇ ಪೂಜೆ ಮಾಡಿದಾಗ ಗೋಧಿಯ ಒಂದು ಪಾಯಸ ಆಗಿರ್ಬೋದು, ಅಥವಾ ಗೋಧಿಯ ಒಂದು ಪೊಂಗಲ್ ಆಗಿರ್ಬೋದು, ರವೆ, ಗೋಧಿಯಿಂದ ಮಾಡಿರ್ತಕ್ಕಂಥ ರವೆಯ ಒಂದು ಸಜ್ಜಿಗೆ ಆಗಿರ್ಬೋದು, ತುಪ್ಪವನ್ನ ಬಳಸಿ, ಸಕ್ಕರೆಯನ್ನ ಬಳಸಿ ಈ ಒಂದು ಇದನ್ನ ನೀವು ನೈವೇದ್ಯವಾಗಿ ಇಟ್ಟಿದ್ದೆ ಅದ್ರಲ್ಲಿ ತುಂಬಾ ಪಾಸಿಟಿವ್, ತುಂಬಾ ಪಾಸಿಟಿವ್ ಅಂದ್ರೆ ತುಂಬಾ ಯೋಗ, ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಹಾಗೆ ನೀವು ಅನ್ಕೊಂಡಿದ್ದೆಲ್ಲ ಕೂಡ ನೆರವೇರುತ್ತೆ. ಈ ಹಬ್ಬದಲ್ಲಿ ಮುಖ್ಯವಾಗಿ ಗುರು ಶುಕ್ರ ಮತ್ತೆ ಕುಬೇರನನ್ನ ಇಡ್ತಾ ಇದ್ದೀರಲ್ವಾ, ನಮ್ಮ ಒಂದು ಕಿಟ್ಟಿಟ್ಟು ಪೂಜೆ ಮಾಡ್ತಿದ್ದೀರಲ್ವಾ, ಅದಂತೂ ತುಂಬಾ ಎಕ್ಸ್ಟ್ರಾಡಿನರಿ, ತುಂಬಾ ಅದೃಷ್ಟ ಅಂತ ಹೇಳ್ಬೋದು. ಈ ಒಂದು ಯೋಗನ ಯಾರು ಮಿಸ್ ಮಾಡ್ಕೊಳ್ಬೇಡಿ. ನಮ್ ಸಂಸ್ಥೆಗೆ ಕರೆ ಮಾಡಿ ನೀವು ನಮ್ಮ ಕಿಟ್ಟನ್ನ ತರ್ಸ್ಕೊಳ್ಳೇಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಸತಿ ನೀವು ಇದನ್ನಿಟ್ಟು ಪೂಜೆ ಮಾಡಿ ನೋಡಿ ವೀಕ್ಷಕರೇ, ಹೇಗಿರ್ತೀರಾ, ನಿಮ್ಮ ಮನೇಲಿ ಹೇಗೆ ಲಕ್ಷ್ಮಿ ಯಾವಾಗ್ಲೂ ಸದಾ ನೆಲೆಸಿರ್ತಾಳೆ ಅಂತ ನೀವು ಈ ಪೂಜೆ ಮಾಡಿದ್ಮೇಲೆ ನೀವು ಹೇಳಿ, ಆಯ್ತಾ? ಹಾಗಾಗಿ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ಕಿಟ್ಟನ್ನ ತರ್ಸ್ಕೊಳ್ಳಿ ಅಂತ ಹೇಳ್ತಾ ಸಾಕಷ್ಟು ಮಾಹಿತಿಯನ್ನ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.